ಶಿಕ್ಷಕರೇ ನಮಸ್ಕಾರ ಕರ್ನಾಟಕದ ಯಾವುದೇ ಮೂಲೆಯಿಂದ ಕಾಲ್ ಮಾಡಿದ್ರು ಕೂಡ ತಂತಿ ಬೇಲಿ ಕಲ್ಕಂಬ ಪೆನ್ಸಿಂಗ್ ಹಾಕೊಡ್ತಾರೆ ನೀವು ಹೇಳಿದ ಕ್ವಾಲಿಟಿ ಮತ್ತು ಕೇಳಿದ ಹೈಟ್ ನಲ್ಲಿ ಸೂಟೇಬಲ್ ರೇಟ್ ನಲ್ಲಿ ಹಾಕೊಡ್ತಾರೆ ಮುಖ್ಯವಾಗಿ ಊಟ ತಿಂಡಿ ಓಡಾಡದ ಖರ್ಚೆಲ್ಲ ಇವ್ರದೇ ಆಗಿರುತ್ತೆ ಜಮೀನಿನ ಓನರ್ ಓನ್ಲಿ ಮಾರ್ಕಿಂಗ್ ಮಾಡ್ಕೊಟ್ರೆ ಸಾಕು ಬೇರೆ ಎಲ್ಲಾ ಕೆಲಸ ಇವರೇ ನೋಡ್ಕೊತಾರೆ ವಿಶೇಷ ಏನಪ್ಪಾ ಅಂತ ಅಂದ್ರೆ ಕರ್ನಾಟಕದ ಯಾವುದೇ ಮೂಲೆಯವರಾದ್ರು ಕೂಡ ಕೇವಲ ಒಂದ್ ಸಾವಿರ ಇಸ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಇವರು ಒಂದ್ಸಲ ಬಂದ ಬಂದ್ಮೇಲೆ ಎಲ್ಲಾ ಕೆಲಸ ಮುಗಿದ್ಮೇಲೆ ಆಚೆ ಬರೋದು ಮಧ್ಯ ಮಧ್ಯದಲ್ಲಿ ಬಿಟ್ಟು ಹೋಗೋದು ಮಾಡೋದಿಲ್ಲ ಇವರು ಸಾಮಾನ್ಯವಾಗಿ ಪೆನ್ಸಿಂಗ್ ಜೊತೆ ಕಿರಿಕಿರಿ ಏನಪ್ಪಾ ಅಂತಂದ್ರೆ ಒಪ್ಕೊಳ್ಳ ಒಂದ್ ರೇಟ್ಗೆ ಒಪ್ಕೊಳ್ತಾರೆ ಆಮೇಲೆ ನೆಲಗಟ್ಟಿ ಇದೆ ಒಳಗಡೆ ಕಲ್ಲು ಇದೆ ಆರಿನೇ ಇಳಿತ ಇಲ್ಲ ಅಂತ ಹೇಳಿ ಕಿರಿಕಿರಿ ಮಾಡ್ತಾರೆ ಆದ್ರೆ ಇವ್ರ ಜೊತೆ ಯಾವ್ದೇ ತರದ ಕಿರಿಕಿರಿ ಇರೋದಿಲ್ಲ ಬೇಕು ಅಂದ್ರೆ ನಿಮ್ ಜಿಲ್ಲೆ ಅಥವಾ ನಿಮ್ ಜಿಲ್ಲೆಯ ಅಕ್ಕಪಕ್ಕದಲ್ಲಿ ಇವರು ಕೆಲಸ ಮಾಡಿರೋ ಕಾಂಟ್ಯಾಕ್ಟ್ ನಂಬರ್ ಅಡ್ರೆಸ್ ಎಲ್ಲಾ ಕೊಡ್ತಾರೆ ನೀವೇ ಖುದ್ದಾಗ ಹೋಗಿ ಕಲ್ಕಂಬ ಮೆಸ್ಸು ತಂತಿಬೇಲಿ ಯಾವ ತರ ಕ್ವಾಲಿಟಿ ಇದೆ ಅಂತ ನೋಡ್ಕೊಂಡ್ ಬಂದು ಇವ್ರಿಗೆ ಕೆಲಸ ಕೊಡಬಹುದು ವೀಕ್ಷಕರೇ ಸ್ಕ್ರೀನ್ ಮೇಲೆ ಕಾಣಿಸ್ತಾ ನಂಬರ್ ನಂಬರ್ಗೆ ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ನಿಮ್ ಜಿಲ್ಲೆ ಮತ್ತು ಜಮೀನಿನ ಮಾಹಿತಿ ಕೊಟ್ರೆ ಅಂದ್ರೆ ಅವ್ರ ಕೆಲಸದ ಕೊಟೇಶನ್ ಎಲ್ಲ ಕಳಿಸ್ತಾರೆ ಪ್ರೈಸ್ ಕ್ವಾಲಿಟಿ ಎಲ್ಲ ಇಷ್ಟ ಆಯ್ತಾ ನೀವು ಇವ್ರಿಗೆ ಕೆಲಸ ಕೊಡ್ಬೋದು